ನಮಸ್ಕಾರ ಪ್ರಿಯ ರೈತ ಸಹೋದರರೇ, ಇದು ನಿಮಗಾಗಿ ಬಹು ಮುಖ್ಯವಾದ ಉಪಯುಕ್ತ ಮಾಹಿತಿಯಾಗಿದೆ. ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಆಗಿದೆ. ನಮ್ಮ ರೈತರಿಗೆ ವಿದ್ಯುತ್ ಸಂಪರ್ಕದ ಒಂದು ಕೊರತೆ ಉಂಟಾಗಿರುವ ಕಾರಣಗಳಿಂದ ಎಷ್ಟೋ ಬೆಳೆಗಳು ನಾಶವಾಗ್ತಾ ಇತ್ತು. ಆದರೆ ಇಲ್ಲಿ ಸರ್ಕಾರ ಈ ಒಂದು ಯೋಜನೆಯನ್ನು ಶ್ರೇಷ್ಠ ಯೋಜನೆಯಾಗಿ ರೈತರಿಗೆ ನೀಡ್ತಾ ಇದೆ. ಯಾವ ರೀತಿ ಅಂತ ನೋಡೋದಾದ್ರೆ, ರೈತರಿಗೆ ಪಂಪ್ ಸೆಟ್ಗೆ ವಿದ್ಯುತ್ ಸಬ್ಸಿಡಿಯಾಗಿ ನೀಡ್ತಾ ಇದ್ದಾರೆ. ಈ ಒಂದು ಯೋಜನೆಯ ಮೂಲಕ ಯಾವ ರೀತಿ ಸಿಗ್ತಾ ಇದೆ ಅಂತ ನೋಡೋದಾದ್ರೆ, 10% ಹಣ ಮಾತ್ರ ನೀವು ಕಟ್ಟಬೇಕಾಗಿದೆ. ಉಳಿದ 90% ಸಬ್ಸಿಡಿಯಾಗಿ ರೈತರಿಗೆ ಸಿಗ್ತಾ ಇದೆ. ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು ಮತ್ತು ಯಾರ್ಯಾರೆಲ್ಲ ಅರ್ಹರು, ಹಾಗೆ ಇದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ಕೂಡ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ನೋಡೋಣ ಬನ್ನಿ ಸ್ನೇಹಿತರೆ. ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೂಡ ಕೊನೆಯವರೆಗೂ ನೋಡಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ ಅಂತ ಕೂಡ ತಿಳಿಸ್ತಾ ಇದೆ. ಸ್ನೇಹಿತರೆ, ಈ ಒಂದು ಯೋಜನೆಯ ಉದ್ದೇಶ ನೋಡೋದಾದ್ರೆ, ರೈತರಿಗೆ ಒಂದು ನೀರಾವರಿ ಒದಗಿಸುವ ಸಲುವಾಗಿ ಒಂದು ಯೋಜನೆಯನ್ನು ಜಾರಿಗೆ ತಂದಿದೆ. ಆದರೆ ಕೆಲವೊಂದಿಷ್ಟು ಗ್ರಾಮದಲ್ಲಿ ಇನ್ನೂ ಸರಿಯಾಗಿ ವಿದ್ಯುತ್ ಸಂಪರ್ಕ ಇಲ್ಲ. ಅದರಿಂದ ಅವರ ಬೆಳೆಗಳು ಕೂಡ ನಾಶವಾಗ್ತಾ ಇತ್ತು. ಆದರೆ ಇಲ್ಲಿ ಸರ್ಕಾರ ರೈತರಿಗೆ ಒಂದು ಅವಕಾಶ ಕಲ್ಪಿಸಬೇಕು, ಅವರ ಒಂದು ಬೆಳೆಗಳನ್ನು ಬೆಳೆಯಲು ನಾವು ಸಹಾಯ ಮಾಡಬೇಕು ಅಂತ ಕೂಡ ನಿರ್ದಿಷ್ಟವಾಗಿ ತಿಳಿಸಲಾಗಿದೆ. ಮತ್ತು ಪಂಪ್ಸೆಟ್ ಅನ್ನು ಖರೀದಿಸಲು 90% ಘೋಷಣೆಯಾಗಿದೆ. ಹೌದು, 90% ಸಬ್ಸಿಡಿಯಾಗಿ ನಿಮಗೆ ಸಿಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಉದಾಹರಣೆಗೆ ನೋಡೋದಾದ್ರೆ ಸ್ನೇಹಿತರೆ, ಇಲ್ಲಿ ಒಂದು ಪಂಪ್ಸೆಟ್ ನ ಬೆಲೆ 50,000ವಾಗಿದೆ. ಆದರೆ ಇಲ್ಲಿ ರೈತರು 5,000 ಮಾತ್ರ ಹಣವನ್ನು ಕೊಡಬೇಕು. ಉಳಿದ ಹಣವನ್ನು 45,000 ಹಣವನ್ನು ಸರ್ಕಾರವೇ ಕಟ್ಟಿಕೊಳ್ಳುತ್ತದೆ. ಇದು ನಿಜಕ್ಕೂ ಕೂಡ ಒಂದು ದೊಡ್ಡ ಸಹಾಯವಾಗಿದೆ. ರೈತರಿಗೆ ಈ ಒಂದು ಅವಕಾಶ ಸಿಗುವ ಒಂದು ನಿರ್ದಿಷ್ಟವಾದ ಮಾಹಿತಿ ಇಲ್ಲಿದೆ. ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಯಾರ್ಯಾರೆಲ್ಲ ಅರ್ಹರು ಅಂತ ಕೂಡ ನೋಡೋಣ. ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನೆಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ಇಲ್ಲಿ ಯಾರ್ಯಾರೆಲ್ಲ ಅರ್ಹರು ಅಂತ ನೋಡೋದಾದ್ರೆ, ಈ ಒಂದು ಯೋಜನೆಗೆ ಅರ್ಜಿ ಹಾಕಲು ಕೆಲವೊಂದಿಷ್ಟು ಅರ್ಹತೆ ಕೂಡ ಇದಾವೆ. ನೋಡೋದಾದ್ರೆ ಸ್ನೇಹಿತರೆ, ಇಲ್ಲಿ ನೀವು ಕರ್ನಾಟಕದ ರಾಜ್ಯದ ನಿವಾಸಿಯಾಗಿರ್ಬೇಕು, ರೈತರಾಗಿರ್ಬೇಕು ಅಂತ ಕೂಡ ತಿಳಿಸಲಾಗಿದೆ. ಜಮೀನು ಕೂಡ ನಿಮ್ಮ ಹೆಸರಿನಲ್ಲಿರಬೇಕು ಅಂತ ಕೂಡ ತಿಳಿಸಲಾಗಿದೆ. ನೀರಾವರಿ ಮೂಲ ಇರಬೇಕು ಅಂತ ಕೂಡ ತಿಳಿಸಲಾಗಿದೆ. ನೀವು ಹೊಸ ಪಂಪ್ಸೆಟ್ ಖರೀದಿಸಲು ಅರ್ಹರಿರಬೇಕು ಅಂತ ಕೂಡ ತಿಳಿಸಲಾಗಿದೆ. ಹಳೆಯ ಪಂಪ್ಸೆಟ್ಗೆ ಸಾಮಾನ್ಯವಾಗಿ ಸಬ್ಸಿಡಿ ಸಿಗೋದಿಲ್ಲ, ಹೊಸ ಖರೀದಿಗೆ ಮಾತ್ರ ಈ ಒಂದು ಅವಕಾಶ ಸಿಗುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ಈ ಒಂದು ಡಾಕ್ಯುಮೆಂಟ್ಸ್ ಅಗತ್ಯವಾಗಿ ಬೇಕೇ ಬೇಕಾಗಿದೆ ಅಂತ ಕೂಡ ತಿಳಿಸಲಾಗಿದೆ. ಯಾವ ಒಂದು ಡಾಕ್ಯುಮೆಂಟ್ಸ್ ಅಂತ ನೋಡೋದಾದ್ರೆ, ಆಧಾರ್ ಕಾರ್ಡ್ ಮತ್ತು ರೈತರ ರೇಷನ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ ಕೂಡ ಬೇಕಾಗಿದೆ ಮತ್ತು ಇತ್ತೀಚಿನ ಫೋಟೋ ಕೂಡ ಬೇಕಾಗಿದೆ, ನಿಮ್ಮ ಫೋಟೋ ಬೇಕಾಗಿದೆ ಮತ್ತು ನಿಮ್ಮ ಹೆಸರಿನಲ್ಲಿರುವ ಜಮೀನಿನ ಪತ್ರ ಕೂಡ ಬೇಕಾಗಿದೆ, ನೀರಾವರಿ ಮೂಲ ದಾಖಲೆ ಕೂಡ ಬೇಕಾಗಿದೆ. ಈ ಎಲ್ಲ ದಾಖಲೆಗಳು ಸರಿಯಾಗಿರಬೇಕು. ಅರ್ಜಿಯನ್ನು ಸಲ್ಲಿಸುವುದಕ್ಕೆ ನೀವು ಒಪ್ಪಿಗೆ ಇರಬೇಕು ಅಂತ ಕೂಡ ತಿಳಿಸಲಾಗಿದೆ. ಅರ್ಜಿ ಹಾಕುವ ವಿಧಾನ ಯಾವ ರೀತಿ ಇದೆ ಅಂತ ಕೂಡ ನೋಡೋದಾದ್ರೆ ಸ್ನೇಹಿತರೆ, ಇಲ್ಲಿ ಅರ್ಜಿ ಯಾವ ರೀತಿ ಹಾಕಬೇಕು ಅಂತ ನೋಡೋದಾದ್ರೆ, ಮೊದಲು ನಿಮ್ಮ ತಾಲೂಕಿನ ತೋಟಗಾರಿಕೆ ಅಥವಾ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿದ ನಂತರ ಅಲ್ಲಿ ಅಧಿಕಾರಿಯಿಂದ ಪಂಪ್ಸೆಟ್ ವಿದ್ಯುತ್ ಸಬ್ಸಿಡಿ ಯೋಜನೆಗೆ ನಾವು ಅರ್ಜಿ ಹಾಕ್ತೇವೆ ಅಂತ ಕೂಡ ಅವರಿಗೆ ನೀವು ತಿಳಿಸಿದ ನಂತರ ಒಂದು ಫಾರ್ಮ್ ಅನ್ನು ನೀಡ್ತಾರೆ. ಆ ಒಂದು ಫಾರ್ಮ್ನಲ್ಲಿ ಸ್ಪಷ್ಟವಾಗಿ ವಿವರವನ್ನು ಬರೆಯಿರಿ. ನಿಮ್ಮ ವಿಳಾಸ, ಬ್ಯಾಂಕ್ ಖಾತೆ ಮತ್ತು ಜಮೀನಿನ ವಿವರ ಅಲ್ಲಿ ಬರೆಯಬೇಕಾಗುತ್ತದೆ ಮತ್ತು ಅಗತ್ಯ ದಾಖಲೆಗಳಾದ ನಾ ಹೇಳಿದೆ ಅಲ್ವಾ, ಅಷ್ಟು ಪತ್ರಿಕೆ ಕೂಡ ಬೇಕಾಗಿದೆ. ಅಧಿಕಾರಿಗಳಿಗೆ ಸಲ್ಲಿಸಿ ಮತ್ತು ರಶೀದಿಯನ್ನು ತೆಗೆದುಕೊಳ್ಳಿ. ಈ ಒಂದು ಫಾರ್ಮ್ ಅನ್ನು ಕೊಟ್ಟಿರ್ತಾರಲ್ವಾ, ಅದನ್ನು ತುಂಬಿದ ನಂತರ ನೀವು ಅವರಿಗೆ ಅದನ್ನ ಮತ್ತೆ ಮರಳಿ ನೀಡಿ ಅಲ್ಲಿ ಒಂದು ರಶೀದಿ ಕೊಡ್ತಾರೆ, ಅದನ್ನು ತೆಗೆದುಕೊಳ್ಳಿ ಅಂತ ಕೂಡ ನಾನು ತಿಳಿಸ್ತಾ ಇದ್ದೇನೆ. ಅರ್ಜಿಯನ್ನು ಸಲ್ಲಿಸಿದ ಬಳಿಕ ಇಲಾಖೆ ನಿಮ್ಮ ದಾಖಲೆಗಳನ್ನು ಪರಿಶೀಲಿಸುತ್ತದೆ. ಅರ್ಹರಾದರೆ ಸಬ್ಸಿಡಿ ಮಂಜೂರಾಗುತ್ತದೆ. ನಂತರ ನಿಮ್ಮ ಪಂಪ್ಸೆಟ್ ಖರೀದಿಗೆ ಅನುಮತಿ ನೀಡಲಾಗುತ್ತದೆ. ಕೇವಲ ನಿಮ್ಮ ಜಿಲ್ಲೆಗಳಲ್ಲಿ ಪ್ರಕ್ರಿಯೆ ಆನ್ಲೈನ್ನಲ್ಲಿ ಕೂಡ ಈ ಒಂದು ಅವಕಾಶವಿದೆ. ಹೌದು, ನಿಮ್ಮ ಹತ್ತಿರದ CSC ಕೇಂದ್ರ ಅಥವಾ ಆನ್ಲೈನ್ ಅಲ್ಲಿ ನೀವು ಅರ್ಜಿ ಹಾಕ್ತೇವೆ ಅಂದ್ರೆ ಅರ್ಜಿ ಹಾಕೋದಕ್ಕೆ ಇಲ್ಲಿ ಅವಕಾಶವನ್ನು ಕಲ್ಪಿಸಲಾಗಿದೆ ಸರ್ಕಾರದಿಂದ. ಪ್ರತಿಯೊಬ್ಬರು ಕೂಡ ಬೇಗ ಬೇಗ ಅರ್ಜಿಯನ್ನು ಹಾಕಿ ಒಂದು ಅವಕಾಶವನ್ನು ಪಡೆದುಕೊಳ್ಳಿ ಅಂತ ಕೂಡ ನಾನು ತಿಳಿಸ್ತಾ ಇದ್ದೇನೆ. ರೈತರಿಗೆ ಸಿಗುವ ಪ್ರಯೋಜನಗಳು ಯಾವ ರೀತಿ ಇದೆ ಅಂತ ನೋಡೋದಾದ್ರೆ, ನೀರಾವರಿಯನ್ನು ಸುಲಭವಾಗಿಸುವುದಕ್ಕೆ ಒಂದು ಯೋಜನೆಯ ಪ್ರಯೋಜನವಾಗಿದೆ. ವಿದ್ಯುತ್ ಸಂಪರ್ಕ ಕೊರತೆಯಿಂದಲೂ ಕೂಡ ಡಿಜಿಟಲ್ ಪಂಪ್ಸೆಟ್ ಮೂಲಕ ನೀರನ್ನು ಎತ್ತಬಹುದಾಗಿದೆ. ಬೆಳೆ ಬೆಳೆಯಲು ಸರಿಯಾದ ಸಮಯದಲ್ಲಿ ನೀರು ನಿಮಗೆ ಸಿಗುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಸರ್ಕಾರದ ಸಬ್ಸಿಡಿ ಮೂಲಕ ಆರ್ಥಿಕ ಭಾರ ಕಡಿಮೆ ಆಗುತ್ತದೆ ಮತ್ತು ಗ್ರಾಮೀಣ ರೈತರಿಗೆ ಸ್ವಾವಲಂಬನೆ ಹೆಚ್ಚುತ್ತದೆ. ಖಾಸಗಿ ಸಾಲದ ಅವಲಂಬನೆ ಕಡಿಮೆ ಆಗುತ್ತದೆ ಅಂತ ಕೂಡ ಸರ್ಕಾರದಿಂದ ತಿಳಿಸಲಾಗಿದೆ. ಈ ಒಂದು ಯೋಜನೆಯಿಂದ ಸಾವಿರಾರು ಜನರು ಪ್ರಯೋಜನ ಪಡೆದುಕೊಳ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಈ ಒಂದು ಯೋಜನೆಯನ್ನು ನಿಮ್ಮ ರೈತರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ಮಾಹಿತಿ ತಿಳಿಯುತ್ತದೆ. ಪ್ರತಿಯೊಬ್ಬರು ಕೂಡ ಅವಕಾಶವನ್ನು ಕಲ್ಪಿಸಲಾಗಿದೆ. ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸಿ ಅಂತ ಕೂಡ ನಾನು ತಿಳಿಸಿದ್ದೇನೆ. ಸ್ನೇಹಿತರೆ, ಅರ್ಜಿ ವಿವರವನ್ನು ತಿಳಿಸಿದ್ದೇನೆ ಮತ್ತು ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ಕೂಡ ತಿಳಿಸಿದ್ದೇನೆ ಮತ್ತು ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು ಅಂತ ಕೂಡ ತಿಳಿಸಿದ್ದೇನೆ. ಪ್ರತಿಯೊಬ್ಬರು ಕೂಡ ಅರ್ಜಿ ಸಲ್ಲಿಸಿ ಮತ್ತು ಈ ಒಂದು ವಿದ್ಯುತ್ ಪಂಪ್ಸೆಟ್ ಸಬ್ಸಿಡಿ ಆಗಿ ನಿಮಗೆ ನೀಡ್ತಾ ಇದ್ದಾರೆ, ಬೇಗ ಬೇಗ ಪಡೆದುಕೊಳ್ಳಿ ಅಂತ ಕೂಡ ತಿಳಿಸ್ತಾ ಇದ್ದೇನೆ. ರೈತ ಸಹೋದರ, ಈ ಒಂದು ಯೋಜನೆಯಿಂದ ನಿಮ್ಮ ಕೃಷಿ ಬೆಳವಣಿಗೆ ಹೊಸ ಪ್ರಾರಂಭ ಸಿಗುತ್ತದೆ. ಒಂದು ವಿಚಾರ ನೆನಪಿಟ್ಕೊಳ್ಳಿ, ಪಂಪ್ಸೆಟ್ ನಿರ್ವಹಣೆಗೆ ಸರಿಯಾಗಿ ಮಾಡಬೇಕು ಅಂದ್ರೆ ಇಲ್ಲಿ ಸರ್ವಿಸ್ ಇರುತ್ತದೆ, ಅದಕ್ಕೆ ಸರಿಯಾಗಿ ಸರ್ವಿಸ್ ಆಗಬೇಕು ಅಂತ ಕೂಡ ತಿಳಿಸಲಾಗಿದೆ. ಸರ್ಕಾರದಿಂದಲೇ ಈ ಒಂದು ಮಾಹಿತಿಯನ್ನು ತಿಳಿಸಿರುವ ಪ್ರಕಾರ ನಾನಿವತ್ತು ನಿಮಗೆ ವಿಡಿಯೋ ಮುಖಾಂತರ ಮಾಡಿ ತಿಳಿಸ್ತಾ ಇದ್ದೇನೆ. ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಮಯಕ್ಕೆ ಸಲ್ಲಿಸಿ ಪ್ರತಿಯೊಬ್ಬರು ಕೂಡ ಈ ಒಂದು ಅವಕಾಶವನ್ನು ಪಡೆದುಕೊಳ್ಳಿ ಮತ್ತು ನೀವು ಅರ್ಜಿಯನ್ನು ಸಲ್ಲಿಸಿರ್ತೀರಲ್ವಾ, ಅಲ್ಲಿ ರಶೀದಿ ಕೊಡ್ತಾರೆ, ಆ ಒಂದು ರಶೀದಿಯನ್ನು ಕಾಯ್ದಿಟ್ಟುಕೊಳ್ಳಿ ಅಂತ ಕೂಡ ನಾನು ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತ ಅನ್ಸಿದ್ರೆ ದಯವಿಟ್ಟು ಒಂದೇ ಒಂದು ತಪ್ಪದ ಲೈಕ್ ಅನ್ನು ಕೊಟ್ಟು ಮತ್ತು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಅವ್ರ ಸ್ನೇಹಿತರೆ, ಇಲ್ಲಿ ಹೊಸದಾಗಿ ರೈತರಿಗೆ ಯಾವುದೇ ಒಂದು ಅಪ್ಡೇಟ್ ಬಿಟ್ಟರು ಕೂಡ ನಾನು ಆದಷ್ಟು ಬೇಗ ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾ ಮಾಡುವ ಈ ಒಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತದೆ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಅಂತ ತಿಳಿಸ್ತೇನೆ. ಪ್ರತಿಯೊಬ್ಬ ರೈತರಿಗೂ ಕೂಡ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು ಮತ್ತು ಈ ಒಂದು ಅವಕಾಶವನ್ನು ಪಡೆದುಕೊಳ್ಳಿ. ಸರ್ಕಾರದಿಂದ ಈ ಒಂದು ಯೋಜನೆ ನಿಮಗೆ ಸಿಗ್ತಾ ಇದೆ, ಪ್ರತಿಯೊಬ್ಬರು ಕೂಡ ಪಡೆದುಕೊಳ್ಳಿ ಅಂತ ಕೂಡ ತಿಳಿಸ್ತೇನೆ. ಈ ಒಂದು ಯೋಜನೆ ಮಾಹಿತಿ ನಿಮಗೆ ಅರ್ಥವಾಗಿಲ್ಲ ಅಂದ್ರೆ ಇನ್ನೊಂದು ಸರಿ ನೀವು ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿ ಅಂತ ಕೂಡ ತಿಳಿಸ್ತೇನೆ. ಧನ್ಯವಾದಗಳು.